ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಹೂಟಗಳ್ಳಿಯ ಸರ್ಕಾರಿ ಪ್ರೌಢಶಾಲೆ ಮತ್ತು ಪ್ರತಿಷ್ಠಿತ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸೇವಾ ಸಂಸ್ಥೆಗಳಾದ ಹಿರಣ್ಮಯಿ ಪ್ರತಿಷ್ಠಾನ ಮತ್ತು ಕಾವೇರಿ ಬಳಗ ಸಂಯುಕ್ತವಾಗಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಭಾರತ ರತ್ನ ಸರ್ ಎಂ. ವಿಶ್ವೇಶ್ವರಯ್ಯ ಅವರ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ಸರ್ ಎಂ. ವಿಶ್ವೇಶ್ವರಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಪ್ರಧಾನ ಭಾಷಣ ಮಾಡಿದ ಪತ್ರಕರ್ತರೂ ಆದ ಖ್ಯಾತ ಸಾಹಿತಿಗಳಾದ ಬನ್ನೂರು ಕೆ. ರಾಜುರವರು ಮಾತನಾಡಿ, ಅಪಾರ ಪರಿಶ್ರಮ, ಪ್ರಾಮಾಣಿಕತೆ, ಕ್ರಿಯಾಶೀಲತೆ, ಸಮಯ ಪ್ರಜ್ಞೆ, ಕಾಯಕನಿಷ್ಠೆ, ದೂರದೃಷ್ಟಿ, ಪೂರ್ವಸಿದ್ಧತೆ, ಬದ್ಧತೆ, ಶಿಕ್ಷಣಪರತೆ, ಸರಳತೆ, ಮೇಧಾವಿತನ, ಜನಪರ ಕಾಳಜಿ, ಸ್ವಾಭಿಮಾನ, ನಾಡಾಭಿಮಾನ ಇವುಗಳೆಲ್ಲದರ ಒಟ್ಟು ಮೊತ್ತದಂತಿದ್ದ ಸರ್ ಎಂ. ವಿಶ್ವೇಶ್ವರಯ್ಯನವರು ಬದುಕಿದ್ದಾಗಲೇ ವಿಸ್ಮಯದೋಪಾದಿಯ ದಂತಕಥೆಯಾಗಿದ್ದರೆಂದು ತಿಳಿಸಿದರು. ಅಲ್ಲದೆ ತಂತ್ರಜ್ಞತೆಯ ಚಾತುರ್ಯತೆ ಮತ್ತು ಮೇಧಾವಿತನದಿಂದ ದೇಶವನ್ನು ಕಟ್ಟುವ ಕೈಂಕರ್ಯದಲ್ಲೂ ಮುಂಚೂಣಿಯಲ್ಲಿದ್ದವರು. ಭಾರತಾಂಬೆಯ ಸುಪುತ್ರರಾಗಿ ದೇಶದ ಅನೇಕ ನೀರಾವರಿ ಯೋಜನೆಗಳಲ್ಲಿ ಸರ್ ಎಂ. ವಿ. ಅವರ ಪಾತ್ರ ಬಹಳಷ್ಟಿದೆ. ಹಾಗಾಗಿ ದೇಶ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಇಂಜಿನಿಯರ್ಸ್ಗಳ ದಿನಾಚರಣೆಯನ್ನಾಗಿ ಆಚರಿಸುತ್ತಿದೆ ಎಂದರು. ನಂತರ ಮಾತನಾಡಿದ ಖ್ಯಾತ ಸಂಖ್ಯಾಶಾಸ್ತ್ರಜ್ಞ ಎಸ್.ಜಿ. ಸೀತಾರಾಮ್ ಅವರು ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ವಿಶ್ವೇಶ್ವರಯ್ಯನಂತವರಾಗಲು ಪ್ರಯತ್ನಿಸಬೇಕು, ಮನಸ್ಸು ಪಟ್ಟರೆ ಯಾವುದು ಅಸಾಧ್ಯವಿಲ್ಲವೆಂದು ಹೇಳಿ ಸರ್ ಎಂ. ವಿಶ್ವೇಶ್ವರಯ್ಯ ಅವರ ಅಭಿವೃದ್ಧಿಯ ಸಾಧನೆಗಳ ಸವಿವರವನ್ನು ತಿಳಿಸಿದರು. ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷ ಹಾಗೂ ವಿಶ್ರಾಂತ ಶಿಕ್ಷಕ ಎ. ಸಂಗಪ್ಪ ಅವರು ಆಶಯ ನುಡಿಗಳನ್ನಾಡಿದರು. ಇದೇ ವೇಳೆ ವಿಶ್ರಾಂತ ಇಂಜಿನಿಯರ್ ಮನುಗನಹಳ್ಳಿ ಎಸ್. ಗೋವಿಂದೇಗೌಡ ಅವರು ಪ್ರಸ್ತುತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು. ಹಾಗೆಯೇ ಸರ್ ಎಂ. ವಿಶ್ವೇಶ್ವರಯ್ಯ ಅವರ ಗೌರವಾರ್ಥ ಏರ್ಪಡಿಸಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಕಲಾವಿದೆ ಡಾಕ್ಟರ್ ಜಮುನಾ ರಾಣಿ ಮಿರ್ಲೆ ಅವರು ಬಹುಮಾನ ವಿತರಿಸಿದರು. ಶಾಲೆಯ ಮುಖ್ಯ ಶಿಕ್ಷಕಿ ಪಿ.ವಿ. ಸಂಗೀತಾ ಅವರು ಅಧ್ಯಕ್ಷತೆ ವಹಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿ ಹಿತವಚನ ಹೇಳಿದರು. ಮುಕ್ತಕ ಕವಿ ಎಂ. ಮುತ್ತುಸ್ವಾಮಿ, ವಿಶ್ರಾಂತ ಶಿಕ್ಷಕ ರಾಜು ಶೆಟ್ಟಿ, ಚಿತ್ರಕಲಾವಿದ ಮನೋಹರ್, ಶಿಕ್ಷಕರಾದ DM Mahadevu, HB Annegowda, MR Rangaswamy, MS Shivakumar, P Pushpa, Bhagya, Lakshmamma, KS Eshwari, Ujwala, S Sankannavar, Shireen Banu, HB Roopashree ಮುಂತಾದವರು ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ನೇತ್ರಾವತಿ ಮತ್ತು ತಂಡ ಪ್ರಾರ್ಥನೆ ಮಾಡಿ ಕೆಎಸ್ ಈಶ್ವರಿ ಅವರು ಸ್ವಾಗತಿಸಿದರು.
ಎಲೆಕ್ಟ್ರಿಕಲ್ ಮಲ್ಟಿಪಲ್ ಯೂನಿಟ್ ಅಂತ ಶುರುವಾಯಿತು 1900.
94, 95 ಅದು ಜಲಂಧರ ಶುರುವಾಯಿತು. ಅದಕ್ಕೂ ಎಲ್ಲ NGFನವರು ಫಸ್ಟು ಇಂಡಿಯಾದಲ್ಲಿ NGFನವರೇ ಮೂಲತಃ ಸಿಸ್ಟಮನ್ನು ಡೆವಲಪ್ ಮಾಡಿದ್ರು. ಅದನ್ನು ನನಗೆ ಅವಕಾಶ ಕೊಟ್ಟರು ಒಬ್ಬ ಜರ್ಮನ್ ಇಂಜಿನಿಯರು ಮತ್ತು ನಮ್ಮಲ್ಲಿ BK Rajashekhar ಅಂತ ಗಣ್ಯ ವ್ಯಕ್ತಿ ಅವಕಾಶ ಕೊಟ್ಟರು. ಇದೇ ರೀತಿ ತಮಗೂ ಬರ್ಬೋದು, ತಾವು ಓದಬೇಕು, ಕಷ್ಟಪಟ್ಟರೆ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಇದನ್ನು ಹೇಳ್ತೀವಿ. ತಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಈ ದಿನ ಈ ದಿನಾಚರಣೆ ಮಾಡ್ತೀವಿ ಮೇಡಮ್, ನಮಗೆ ಸ್ವಲ್ಪ ಮಕ್ಕಳನ್ನ ಈ ಕಾರ್ಯಕ್ರಮದಲ್ಲಿ ಸಿದ್ಧಪಡಿಸಿ ಬಹುಮಾನವನ್ನು ಕೊಡ್ತೀವಿ. SSLC ಚೆನ್ನಾಗಿ ಅಂಕಗಳನ್ನ ಸ್ಕೋರ್ ಮಾಡಿದ ವಿದ್ಯಾರ್ಥಿಗಳಿಗೂ ಕೂಡ ನಾನು ಪುರಸ್ಕಾರ ಮಾಡ್ತೀನಿ, ಕರೀರಿ ಮೇಡಮ್ ಅಂತ ಅವರೇ ಹೇಳ್ತಾರೆ. ಎಲ್ಲ ಅರೇಂಜ್ಮೆಂಟ್ ಕೂಡ ಅವರೇ ಮಾಡ್ಕೊಂಡು ಬರ್ತಾರೆ. ಒಂದು ಇವತ್ತು ಎಂಜಿನಿಯರ್ಸ್ ಡೇ ಪ್ರಯುಕ್ತ ಸರ್ ಎಂ ವಿ ಅವರ ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನ ಮಾಡಲಿಕ್ಕೆ ಆ ಭಾವಚಿತ್ರವನ್ನು ಕೂಡ ಸ್ವತಃ ಅವರೇ ತರ್ತಾರೆ, ಹೂವನ್ನು ಕೂಡ ಅವರೇ ತರ್ತಾರೆ. ಹೂವಿನಂತ ಮನಸ್ಸಿನವರು ನಮ್ಮ ಸಂಗಪ್ಪ ಸರ್. ಯಾಕೆಂದ್ರೆ ಕೇಳಲಿಕ್ಕೆ ಅದರಲ್ಲೂ ವಾಮನನ ಕಥೆಯವನಾಗಿದ್ದ ಅವನು ಅಲ್ವಾ? ಹಾಗೆಯೇ ನಮ್ಮ ಸಂಗಪ್ಪ ಸರ್ ತುಂಬಾ ಸಣ್ಣಕ್ಕಿದ್ದಾರೆ, ಆದ್ರೆ ತುಂಬಾ ವಿಷಯವನ್ನ ತಿಳ್ಕೊಂಡವರು. ಮಕ್ಕಳಿಗೆ, ಅದ್ರಲ್ಲೂ ನಮ್ಮ ಶಾಲಾ ಮಕ್ಕಳಿಗೆ ಹೆಚ್ಚು ಕೊಡ್ಬೇಕು ಸವಲತ್ತುಗಳನ್ನು ಅನ್ನೋದ್ರ ಬಗ್ಗೆ ಯಾವಾಗ್ಲೂ ಅವರ ಮನಸ್ಸು ತುಡಿತಾ ಇರುತ್ತೆ. ಕೇವಲ ಹೂಟಗಳ್ಳಿ ಶಾಲೆ ಮಾತ್ರ ಅಲ್ಲ, ಕೋಟೆ, HD ಕೋಟೆಯಂತಹ ಗಡಿನಾಡಿನಲ್ಲಿರುವಂತಹ ಅನೇಕ ಗ್ರಾಮೀಣ ಪ್ರದೇಶದ ಹೈಸ್ಕೂಲ್ಗಳಿಗೆ ಭೇಟಿ ನೀಡ್ತಾರೆ. ಅಲ್ಲೂ ಇಂತಹ ಕಾರ್ಯಕ್ರಮ ಕೊಡ್ತಾರೆ, ಅಲ್ಲಿ ಮಕ್ಕಳಿಗೂ ಕೂಡ ಉತ್ತೇಜನ ಕೊಡ್ತಾರೆ.
ನಾಲ್ವಡಿ ಮತ್ತು ಸರ್ ಎಂ ವಿ ಇವರಿಬ್ಬರು ಜೊತೆಗೂಡಿ ಮೈಸೂರಿನ ಆಧುನಿಕ ಮೈಸೂರನ್ನ ಕಟ್ಟುವ ಕೆಲಸದಲ್ಲಿ ಬಹಳ ಶ್ರಮವಹಿಸಿದವರು. ಅವರಿಬ್ಬರು ನಮ್ಮ ಕನ್ನಡ ನಾಡಿನ ಭೂಮಿಯಲ್ಲಿ ಜನ್ಮ ತಾಳದೇ ಹೋಗಿದ್ದರೆ ಇವತ್ತು ನಾವು ಇಷ್ಟು ಸುಖವಾಗಿದ್ದೀವಲ್ಲ, ಯಾವುದೇ ಕಾರಣಕ್ಕೂ ಇರ್ಲಿಕ್ಕೆ ಆಗ್ತಾ ಇಲ್ಲ. ಒಂದು KRS Kannambadi ವಿಶ್ವೇಶ್ವರಯ್ಯವರ ಬ್ರೈನ್ ಇರಬಹುದು, ಆದರೆ ಅದಕ್ಕೆ ಹಣವನ್ನು ಕೊಟ್ಟವರು, ಹಣವನ್ನು ಸುರಿದವರು ಹೃದಯವಂತ ಮಹಾರಾಜರಾಗಿರ್ತಕ್ಕಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಬೆಂಗಳೂರಿನಿಂದ ಕಾಲ್ನಡಿಗೆಯಲ್ಲಿ, ಅವರ ಊರು ಕೋಲಾರ ಜಿಲ್ಲೆ ಈ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್, ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಬಂದ್ಬಿಡ್ತಾ ಇದ್ರು. ನಾಳೆ ಎಕ್ಸಾಮ್ ಇದೆ, ಎಕ್ಸಾಮ್ ಫೀಸ್ ಕಟ್ಟಬೇಕು, ಕೊನೆ ಲಾಸ್ಟ್ ಡೇಟು ಅಂತ ಯಾವಾಗ ಶಾಲೆಯಲ್ಲಿ ಮಾಸ್ಟರ್ಗಳು ಹೇಳ್ಬಿಡ್ತಾರೋ ಅವನು ರಾತ್ರಿ ಹೊರಟ ಅಂತ ಹೇಳಿದ್ರೆ ಬೆಳಿಗ್ಗೆ ಬಂದು ಮತ್ತೆ ಪುನಃ ದುಡ್ಡನ್ನು ಪೇಟೆಯಲ್ಲಿ ಇಸ್ಕೊಂಡು ತಗೊಂಡು ಕಟ್ತಿದ್ದ. ಇಂಥ ಕಷ್ಟಪಟ್ಟು ಇಷ್ಟಪಟ್ಟು ಓದ್ತಾರೆ ಅವರು.